Bharat Mata ki, Bharat Mata ki.
Sir, ಈಗ ಮುಂಬರುವಂತ 3ನೇ ಜೂನ್ ಈಶಾನ್ಯ ಪದವೀಧರ ಕ್ಷೇತ್ರದಿಂದ ವಿಧಾನ ಪರಿಷತ್ತಿಗೆ ನಡೆಯುವಂತ ಒಂದು ಚುನಾವಣೆ, ಈ ಒಂದು ಸಂದರ್ಭದಲ್ಲಿ ಇವತ್ತು ಯಾವತ್ತು ನೆಚ್ಚಿನ ballari ಜಿಲ್ಲೆಯಲ್ಲಿ, ballari ನಗರದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಾಲಯದಲ್ಲಿ ಈಶಾನ್ಯ ಪದವೀಧರ ಕ್ಷೇತ್ರದ ಒಂದು ಕಾರ್ಯಾಲಯ ಈ ಚುನಾವಣೆಯ ಚಟುವಟಿಕೆಗಳ ಸಲುವಾಗಿ ಒಂದು ವಿಶೇಷವಾದಂತ ಕಾರ್ಯಾಲಯದ ಉದ್ಘಾಟನೆ. ಇವತ್ತು ಈ ಕ್ಷೇತ್ರದಿಂದ ನಡೆಯುವಂತ ಒಂದು ಚುನಾವಣೆಯಲ್ಲಿ ನನ್ನನ್ನ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯಾಗಿ ಕಣದಲ್ಲಿ ಇವತ್ತು ಇಳಿದಿದ್ದೀನಿ. ಈ ಸಂದರ್ಭದಲ್ಲಿ ಬಹಳ ಒಂದು ಉತ್ಸಾಹದ ವಾತಾವರಣ. ಈಗಾಗಲೇ ನಾನು ಈ ಒಂದು ಚುನಾವಣೆ ಪ್ರಚಾರಾರ್ಥ ಎರಡನೇ ಬಾರಿಗೆ ballari ಜಿಲ್ಲೆಗೆ ಬಂದಿದ್ದೀನಿ. ಕಳೆದ ಬಾರಿ ಕೂಡ ತಮ್ಮನ್ನ ಭೇಟಿಯಾಗುವಂತ ಅವಕಾಶ ಸಿಕ್ಕಿತ್ತು. ಇವತ್ತು ಎರಡನೇ ಬಾರಿ ಬಂದು ಇವತ್ತು ತಮ್ಮ ಮೂಲಕ, ಯಾಕಂದ್ರೆ ಕ್ಷೇತ್ರ ತಮ್ಗೆಲ್ಲ ತಿಳಿದ ಹಾಗೆ ಬಹಳ ವಿಶಾಲವಾದದ್ದು, ಪ್ರಯತ್ನ ಮಾಡಿ ಎಲ್ಲಾ ಕಡೆ ಹೋಗ್ತಾ ಇದೀನಿ. ಇವತ್ತು ballari ಜಿಲ್ಲೆಗೆ ಉದಾಹರಣೆಗೆ ಎರಡನೇ ಬಾರಿ ಬಂದಿದ್ದೀನಿ. ತಮ್ಮ ಮೂಲಕ ನಾನು ಎಲ್ಲಾ ಪದವೀಧರರಿಗೆ ವಿನಂತಿ ಮಾಡ್ಕೋತೀನಿ, ಈ ಮೂಲಕ ಕೈ ಮುಗಿದು ವಿನಂತಿ ಮಾಡ್ಕೋತೀನಿ, 3ನೇ ತಾರೀಕಿಗೆ ಕಡ್ಡಾಯವಾಗಿ ಮತದಾನ ಮಾಡಿ. ಮತ್ತೆ ಈ ಒಂದು ಮತದಾನ ಸಂದರ್ಭದಲ್ಲಿ ಇದು ಮ್ಯಾನ್ಯುವಲ್ ಬ್ಯಾಲೆಟ್, ಅಂದ್ರೆ ಪೇಪರ್ ಬ್ಯಾಲೆಟ್ ಪೇಪರ್ ಇರ್ತದೆ, EVM ಇರಲ್ಲ. ಆ ಪೇಪರ್ ಬ್ಯಾಲೆಟ್ ನಲ್ಲಿ ನನ್ನ ಗುರುತು, ನನ್ನ ಸೀರಿಯಲ್ ನಂಬರ್ ಮಾಡೆಲ್ ಬ್ಯಾಲೆಟ್ ಅಲ್ಲಿ ಮತಪತ್ರದಲ್ಲಿ ಸೀರಿಯಲ್ ನಂಬರ್ ಕ್ರಮ ಸಂಖ್ಯೆ 1, ಅದು ಎದುರುಗಡೆ ಅಮರನಾಥ್ ಪಾಟೀಲ್ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿ, ಅದು ಎದುರುಗಡೆ ನನ್ನ ಭಾವಚಿತ್ರ, ಆ ಎದುರುಗಡೆ ಕಾಲಮ್ ಅಲ್ಲಿ ಮೊದಲನೇ ಪ್ರಾಶಸ್ತ್ಯ ಮತ. ಸುಮ್ನೆ ಹಿಂಗ ಅಲ್ಲಿ ಕೊಡಂತ ಸ್ಕೆಚ್ ಪೆನ್ ಕೊಡ್ತಾರೆ ಅಲ್ಲಿ ಮತಗಟ್ಟೆಯಲ್ಲಿ, ಆ ಸ್ಕೆಚ್ ಪೆನ್ ತಗೊಂಡು ಬರೀ ಒಂದು ಅಂಕಿ 1 ಅಂತ ಬರ್ತಾರೆ ಸಾಕು. ಮೊದಲನೇ ಪ್ರಾಶಸ್ತ್ಯ ಮತ ನೀಡಿ ನನ್ನನ್ನು ಆಶೀರ್ವಾದ ಮಾಡ್ಬೇಕು ಅನ್ನುವಂತ ವಿನಂತಿಯನ್ನ ನಾನು ಮಾಡ್ಕೊಲಿಕ್ಕೆ ಬಯಸ್ತೇನೆ. ಅದ್ರ ಜೊತೆ ಒಂದು ಕಾಳಜಿ ವಹಿಸ್ಬೇಕು. ನಾವು ಟಿಕ್ ಹಾಕ್ತಿವಿ, ತಿರಸ್ಕಾರ ಆಗ್ತದೆ, ಕುಲಗೆಡ್ತದೆ ಮತ. ONE 1 ಬರಿತೀವಿ, ಕುಲಗೆಡ್ತದೆ, ತಿರಸ್ಕಾರ ಆಗ್ತದೆ. 1 ಅಂತ ಬರಿತೀವಿ, ತಿರಸ್ಕಾರ ಆಗ್ತದೆ. ಕನ್ನಡ 1 ಅಂತ ಬರಿತೀವಿ, ತಿರಸ್ಕಾರ ಆಗ್ತದೆ. ಏನೇ ಬರೀ ನೀವು ಆ ಹೊರತುಪಡಿಸಿ ಆ ಮತ ರಿಜೆಕ್ಟ್ ಆಗ್ತದೆ. ಹೀಗಾಗಿ ಇವತ್ತು ಈ ನಿಟ್ಟಿನಲ್ಲಿ ಈ ಕಾಳಜಿ ವಹಿಸಿ ತಮ್ಮ ಅಮೂಲ್ಯವಾದ ಒಂದು ಮತವನ್ನ ನನಗೆ ಮೊದಲೇ ಪ್ರಾಶಸ್ತ್ಯ ಮತ ನೀಡಿ ಆಶೀರ್ವಾದ ಮಾಡ್ಬೇಕು ಅನ್ನುವಂತ ವಿನಂತಿ ಮಾಡ್ತಾ ಒಂದು ಕೆಲವು ವಿಷಯಗಳನ್ನ ಮೆಲುಕು ಹಾಕ್ಲಿಕ್ಕೆ ಬಯಸ್ತೇನೆ ನಾನು. ಈ ಹಿಂದೆ ಕೂಡ ಇವತ್ತು ballari ಇರಬಹುದು, ಇಡೀ ಸಮಗ್ರ ಈಶಾನ್ಯ ಕರ್ನಾಟಕ ಅಂದ್ರೆ ನಮ್ಮ ಕಲ್ಯಾಣ ಕರ್ನಾಟಕ, ಬೀದರ್, ಕಲಬುರಗಿ, ಯಾದಗಿರಿ, ರಾಯಚೂರು, koppal, ballari, vijayanagara ಈ ಜಿಲ್ಲೆಗಳ ವ್ಯಾಪ್ತಿಯ ಪ್ರದೇಶದಿಂದ ನನಗೆ ಈ ಹಿಂದೆ 2012ರಲ್ಲಿ ಇದೇ ಕ್ಷೇತ್ರದಿಂದ ವಿಧಾನ ಪರಿಷತ್ತಿನಾಗೆ ವಿಧಾನ ಪರಿಷತ್ ಸದಸ್ಯನಾಗಿ ಆಶೀರ್ ಮಾಡಿದ್ದು ಇವತ್ತು ಯಾರಾದ್ರೂ ಇದ್ರೆ ಈ 7 ಜಿಲ್ಲೆಯ ನನ್ನ ಪಕ್ಷದ ಹಿರಿಯರು, ನನ್ನ ಈ ವಿಭಾಗದ ಪದಾಧಿಕಾರಿಗಳು ಮತ್ತೆ ಪದವೀಧರರು ಅನ್ನುವಂತ ಹೆಮ್ಮೆ ಮಾತನ್ನ ನಾನು ಮೆಲ್ಕ್ ಹಾಕ್ತಾ, ಆ ಸಂದರ್ಭದಲ್ಲಿ 2012ರಿಂದ 18ರವರೆಗೆ ನನಗೆ ಸಿಕ್ಕಂತ ಅವಕಾಶಗಳನ್ನ ಆ ಸದನದಲ್ಲಿ ಬಹಳ ಶ್ರದ್ಧೆಯಿಂದ ಕೆಲಸ ಮಾಡುವಂತ ಪ್ರಯತ್ನ ಮಾಡಿದ್ದೀವಿ. ಈ ಭಾಗಕ್ಕೆ ನ್ಯಾಯ ಕೊಡಿಸುವಂತ ಪ್ರತಿ ಸಂದರ್ಭದಲ್ಲಿ ಕೂಡ ಈಶಾನ್ಯ ಪದರ ಅಂದ್ರೆ ಬಳ್ಳಾರಿ ಹಿಡ್ಕೊಂಡು vijayanagara ಹಿಡ್ಕೊಂಡು ಬೀದರ್ವರೆಗೆ ಕೂಡ ಸಮಗ್ರವಾಗಿ ಬೆಳವಣಿಗೆ ಕಾಣಬೇಕು. ಅದರಲ್ಲಿ ವಿಶೇಷವಾಗಿ 371J ನಮ್ಮ ಈ ಪ್ರದೇಶದ ಏಳಿಗೆಗಾಗಿ ಸಿಕ್ಕಂತ ಒಂದು ಸಂವಿಧಾನದ ಅಡಿಯಲ್ಲಿ ತಿದ್ದುಪಡಿಯಾದಂತ ಕಾನೂನು, ಅದನ್ನ ಪರಿಣಾಮಕಾರಿಯಾಗಿ ಅನುಷ್ಠಾನ ಆಗ್ಬೇಕು ಅನ್ನೋಂಥದ್ದು ನಂದು ಒಂದು ಮೊದಲನೇ ಆದ್ಯತೆಯಿಂದ ಕೂಡಿದಂತ ವಿಷಯ ಆಗಿತ್ತು. ಅದ್ರ ಜೊತೆ ಇವತ್ತು 371J ಅಡಿಯಲ್ಲಿ ಸಿಗುವಂತ ಮೀಸಲಾತಿಗಳನ್ನ ನಮ್ಮ ಈ ಭಾಗದ ಯುವಕರಿಗೆ, ಈ ಭಾಗದ ಪದವೀಧರರಿಗೆ ಆ ಮೀಸಲಾತಿ ಪರಿಣಾಮಕಾರಿಯಾಗಿ ಅನುಷ್ಠಾನ ಆಗಿ ಖಾಲಿ ಹುದ್ದೆಗಳನ್ನ ಭರ್ತಿ ಆಗ್ಬೇಕು, ಈ ಭಾಗದ ಯುವಕರಿಗೆ ಅಲ್ಲಿ ಅವಕಾಶಗಳು ಸಿಗ್ಬೇಕು ಅನ್ನುವಂತ ಹೋರಾಟಗಳನ್ನು ಕೂಡ ನಾನು ಇವತ್ತು ಮಾಡಿದಂಥದ್ದು. ಅದ್ರ ಜೊತೆ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯ ಅನುದಾನಗಳೇನ್ ಬರ್ತವೆ ಅದನ್ನ ಸಮರ್ಪಕವಾಗಿ ಬಳಕೆಯಾಗಿ ಮೂಲ ಸೌಕರ್ಯಗಳ ಬೆಳವಣಿಗೆ ಜೊತೆ ಇವತ್ತು ಕಲ್ಯಾಣ ಕರ್ನಾಟಕ ಸಂಪೂರ್ಣ ಅಭಿವೃದ್ಧಿ ಆಗ್ಬೇಕಾದ್ರೆ ಮಾನವ ಸಂಪನ್ಮೂಲ ಅಭಿವೃದ್ಧಿ ಆಗ್ಬೇಕು. ಅದು ಆಗ್ಬೇಕಾದ್ರೆ ನಮ್ಮ ಶಿಕ್ಷಣ ವ್ಯವಸ್ಥೆ ಮತ್ತೆ ಆರೋಗ್ಯದ ವ್ಯವಸ್ಥೆ ಇವತ್ತು ಸುಧಾರಣೆ ಆಗ್ಬೇಕು. ಆ ನಿಟ್ಟಿನಲ್ಲಿ ಕೂಡ ಇವತ್ತು ಖಾಸಗಿ ಶಿಕ್ಷಣ ಇರ್ಬೋದು, ಈ ಭಾಗದ ಶೈಕ್ಷಣಿಕ ಪ್ರಗತಿಗೆ ಇರ್ಬೋದು, ಅದರ ಅನುದಾನ ಸದ್ಬಳಕೆ ಆಗ್ಬೇಕನ್ನುವಂಥದ್ದು ಒಂದು ಕೋರ್ ಸಬ್ಜೆಕ್ಟ್ ಕೂಡ ಇವತ್ತು ಸದನದಲ್ಲಿ ಮಂಡಿಸಿದಂಥದ್ದು. ಯಾವ್ದ ಶಿಕ್ಷಣ ವ್ಯವಸ್ಥೆಗೆ 10 ದಿವಸ ಅಹೋರಾತ್ರಿ ಧರಣಿಗಳನ್ನ ಮಾಡಿದಂಥದ್ದು, ಸರ್ಕಾರದ ಜನವಿರೋಧಿ ನೀತಿಗಳಿದ್ರೆ 10 ಅಹೋರಾತ್ರಿ ಧರಣಿ ಸದನದಲ್ಲಿ ಮಾಡಿದಂಥದ್ದು, ಈ ತರ ಹಲವಾರು ಆಯಾಮಗಳಲ್ಲಿ ಇವತ್ತು ಇದರಲ್ಲಿ ನಾನು ಒಂದು ಗಂಟೆ ಮಾತಾಡಬಹುದು, ಆದ್ರೆ ಸಮಯದ ಕೊರತೆ ಇರೋದ್ರಿಂದ ಕೆಲವು ನನ್ನ ಕೆಲವು ಫೇವ್ರೇಟ್ ಸಬ್ಜೆಕ್ಟ್, ಕೆಲವು ಜ್ವಲಂತ ವಿಷಯಗಳೇನೇನಿದಾವೆ ಅದನ್ನ ಮಂಡಿಸಿದಂಥದ್ದು. ಒಂದೇ ಮಾತಲ್ಲಿ ಹೇಳ್ಬೇಕಾದ್ರೆ ಇವತ್ತು ಆ ಸಂದರ್ಭದಲ್ಲಿ ಒಬ್ಬ ಶಾಸಕನಿಗೆ ಸಿಗುವಂತ ಪ್ರೊವಿಷನ್ಸ್ಗಳು, ಅವಕಾಶಗಳು ಅದನ್ನ ಸಂಪೂರ್ಣವಾಗಿ ಸದ್ಬಳಕೆ ಮಾಡಿಕೊಂಡು ಯಾವ ರೂಲ್ಸ್ ಅಡಿಯಲ್ಲಿ, ಕಾನೂನಿನ ಅಡಿಯಲ್ಲಿ ವಿಶೇಷ ಸಂದರ್ಭಗಳಲ್ಲಿ 330 ನಿಯಮದ ಅಡಿ ಇರ್ಬೋದು, 0 ಅವರ್ಸ್ ಇರ್ಬೋದು, 68 ಇರ್ಬೋದು, 72 ರೂಲ್ 72 ಇರ್ಬೋದು, ಈ ತರ ಹಲವಾರು ಆಯಾಮಗಳಲ್ಲಿ ಈ ಭಾಗದ ಸಮಸ್ಯೆಗಳ ಬಗ್ಗೆ, ಬೇಡಿಕೆಗಳ ಬಗ್ಗೆ, ವಿಷಯಗಳ ಬಗ್ಗೆ ಸದನದಲ್ಲಿ ಮಂಡಿಸಿ ಸರ್ಕಾರದ ಗಮನ ಸೆಳೆಯುವಂತ ಕೆಲಸವನ್ನ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೀನಿ ಅನ್ನುವಂತ ವಿನಮ್ರ ಒಂದು ಮಾತನ್ನ ಇವತ್ತು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬರ್ತೇನೆ. ಅದ್ರ ಜೊತೆ ಬಂದಂತವ್ರು ಈ 370 ಇರ್ಬೋದು, ಯಾರೇ ಬಂದ್ರೆ ಕೂಡ ಇವತ್ತು ಅವರ ಕೆಲಸ ಕಾರ್ಯಗಳನ್ನು ಮಾಡುವಂತ ಪ್ರಯತ್ನ ಇರ್ಬೋದು, ನಿಯಮಿತವಾಗಿ ಪ್ರವಾಸಗಳಿರ್ಬೋದು, ಈ ತರ ಈ ಕ್ಷೇತ್ರಕ್ಕೆ ಒಬ್ಬ ಜನಪ್ರತಿನಿಧಿಯಾಗಿ ಇವತ್ತು ಬಹಳ ಪ್ರಾಮಾಣಿಕ, ಬಹಳ ಶ್ರದ್ಧೆಯಿಂದ, ಬಹಳ ಭಯ ಭಕ್ತಿಯಿಂದ ಈ ಕ್ಷೇತ್ರವನ್ನ ಯಾರದೇ ಭರವಸೆಯನ್ನ ಹುಸಿ ಮಾಡ್ದಂಗೆ, ಅವ್ರಿಗೆ ಯಾರಿಗೂ ಚ್ಯುತಿ ಬರ್ದಂಗೆ ಇವತ್ತು ನಡ್ಕೊಂಡು ಹೋಗಿದಂತ ದಾಖಲೆಗಳು ಕೂಡ ಇವತ್ತಿದ್ದಾವ ಅನ್ನುವಂತ ಮಾತನ್ನ ಇವತ್ತು ಹೇಳ್ತಾ, ಮುಂದೆ ಕೂಡ ಇವತ್ತು ಈ ಕಾರ್ಯಕ್ರಮಗಳನ್ನ, ಈ ಕೆಲಸ ಕಾರ್ಯಗಳನ್ನ ನಾನೇನ್ ತೆಗೆದುಕೊಂಡು ಬಂದಿದ್ದೀನಿ ಮುಂದೆ, ಅದನ್ನ ಇವತ್ತು ಮುಂದುವರ್ಸ್ಕೊಂಡು ಹೋಗ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಇಲ್ಲೇ ಇದಾವ ಒಂದು ನೂರಾರು ವಿಡಿಯೋಗಳು ಇವತ್ತು ಇಲ್ಲೇ ಇದಾವ. ಬಹಳ ಪರಿಣಾಮಕಾರಿಯಾಗಿ ಕೆಲವು ಸಂದರ್ಭಗಳಲ್ಲಿ ಮುಖ್ಯಮಂತ್ರಿಯ ಮಲ್ತಾಯಿ ಧೋರಣೆ ಬಂದಾಗ ಸಭಾಪತಿಗಳಿಗೆ ಮುಖ್ಯಮಂತ್ರಿ ಮಲ್ತಾಯಿ ಧೋರಣೆ ಮಾಡ್ತಾ ಇದ್ದಾರೆ ಸಭಾಪತಿ, ಅವರು ಆಸನದ ಮುಂದೆ ಹೋಗಿ ಧರಣಿ ಮಾಡ್ತೀರಂತ ಅವ್ರು ಆಸನದ ಮುಂದೆ ಹೋಗಿ ಧರಣಿಯನ್ನ ಮಾಡಿದ್ದು ಕೂಡ ಉಂಟು. ಈ ತರ ಇವತ್ತು ಈ ಹಿನ್ನೆಲೆಯೊಂದಿಗೆ ನಾನು ಮುಂದೆ ಏನೋ ಮಾಡ್ತೀನಿ ಅಂತ ಅನ್ನೋದಕ್ಕಿಂತ ನನಗೆ ಇವತ್ತು ತಾವೆಲ್ಲ ಸದಾವಕಾಶ ಒದಗಿಸ್ಕೊಟ್ಟಿದ್ದೀನಿ. ನಾನು ಈ ಕ್ಷೇತ್ರವನ್ನ ಬಹಳ ಶ್ರದ್ಧೆಯಿಂದ ನಡ್ಸ್ಕೊಂಡು ಬಂದಂತವನು. ಇದನ್ನ ಎದುರುಗಡೆ ಇಟ್ಟು ಈ ತೆರೆದ ಪುಸ್ತಕವನ್ನ ಇಡೀ ಕ್ಷೇತ್ರದ ಜನತೆಗೆ, ಪದವೀಧರರ ಎದುರುಗಡೆ ಇಟ್ಕೊಂಡು ನಾನು ಮುಂದೆ ಈ ಕಾರ್ಯಕ್ರಮಗಳನ್ನು ಮುಂದುವರಿಸಿ ಇನ್ನೂ ಪರಿಣಾಮಕಾರಿಯಾಗಿ ಕೆಲಸ ಕಾರ್ಯಗಳು ಆಗ್ಬೇಕಾಗಿದೆ, ಬಹಳಷ್ಟು ಕೆಲಸಗಳು ಆಗ್ಬೇಕಾಗಿದೆ. ಇದರಲ್ಲಿ ಇವತ್ತು ಸರ್ಕಾರದ ವತಿಯಿಂದ ಕೂಡ ಉದಾಹರಣೆಗಾಗಿ HK Patil ಇವತ್ತು ಈ 371J ನಮ್ಮ ಭಾಗಕ್ಕೆ ಸಿಕ್ಕಂತದ್ದು ಇವತ್ತು ರಾಜ್ಯದ ಇತರ ಪ್ರದೇಶಕ್ಕೆ ಕೆಲವು ವ್ಯತ್ಯಾಸಗಳಾಗಿದ್ದಾವ ಅನ್ನುವಂತ ಒಂದು ಕಾರಣವನ್ನು ಹುಡ್ಕೊಂಡು ಇದನ್ನ ಇವತ್ತು ತಡೆ ಹಿಡಿದಂತ ಕೆಲಸ ಇವತ್ತು ಆಗ್ತಾ ಇದೆ. ಇಂಥದನ್ನ ನಾವು ಇವತ್ತು ನಿಲ್ಲಿಸಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾನು ಸಮಗ್ರ ಈ ಒಂದು ಈಶಾನ್ಯ ಪದವೀಧರ ಮತದಾರರಲ್ಲಿ ಎಲ್ಲ ಮುಖಂಡರಲ್ಲಿ ವಿನಂತಿ ಮಾಡ್ಕೋತೀನಿ, ಈ ಕೆಲಸ ಕಾರ್ಯಕ್ಕೆ ನನ್ನ ಕೈ ಬಲಪಡಿಸ್ರಿ. ಮತ್ತೆ ಮುಂಬರುವ ದಿವಸಗಳಲ್ಲಿ ನಂದೇನ್ ತೆರೆದ ಪುಸ್ತಕ ಇದೆ, ಮುಂಬರುವ ದಿವಸಗಳಲ್ಲಿ ನಿಮ್ಮ ಮಾರ್ಗದರ್ಶನದಲ್ಲಿ ನಾನು ಇರುವಂತಹ ಎಜೆಂಡಾಗಳನ್ನ ಸದನದಲ್ಲಿ ಬಹಳ ಪರಿಣಾಮಕಾರಿಯಾಗಿ ನಾನು ಈ ವಿಷಯಗಳನ್ನ ಪ್ರಸ್ತಾಪ ಮಾಡಿ ಅದರಲ್ಲಿ ನಾವು ನೀವು ಕೂಡ ನಮ್ಮ ಭಾಗಕ್ಕೆ ಸಿಕ್ಕಂತ ಸೌಲಭ್ಯಗಳನ್ನ ನಾವು ಕೆಳಮಟ್ಟಕ್ಕೂ ಕೂಡ ಮುಟ್ಟಿಸುವಂತ ಕೆಲಸ ಮಾಡೋಣ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಒಂದೇ ಮಾತಲ್ಲಿ ಹೇಳ್ಬೇಕಾದ್ರೆ ನನ್ನ ಜೀವನ ತೆರೆದ ಪುಸ್ತಕ ಇದ್ದಂಗೆ. ಇವತ್ತು ಹಲವಾರು ಸಂದರ್ಭಗಳಲ್ಲಿ 2018ರಿಂದ 12ರಿಂದ 18 ವಿಧಾನ ಪರಿಷತ್ನಲ್ಲಿ ಸದಸ್ಯನ ಕೆಲಸ ಮಾಡಿದೆ. ಪಾರ್ಟಿ ನಮ್ಮ ಭಾರತೀಯ ಜನತಾ ಪಾರ್ಟಿ ನಾಯಕತ್ವ ಇಲ್ಲ 2018ಕ್ಕೆ ನಾವು ಬೇರೆ ಜಿಲ್ಲೆಗೆ ನಾವು ಪ್ರಾತಿನಿಧ್ಯ ಕೊಡ್ತೀವಿ ಅಂತಂದ್ರು ಬಹಳ ಸಂತೋಷದಿಂದ ಒಪ್ಕೊಂಡು ಮರುದಿವಸದಿಂದ ಪಕ್ಷದ ಕೆಲಸದಲ್ಲಿ ತೊಡಸ್ಕೋತೀನಿ. ಆ ಸಂದರ್ಭದಲ್ಲಿ ಅಖಂಡ ballari ಜಿಲ್ಲೆಗೆ ಇವತ್ತು ಅಭ್ಯರ್ಥಿಯ ಕಣದಲ್ಲಿ ನಿಲ್ಲಿಸಿದ್ದು ನಾನು ಮುಕ್ತ ಕಂಠದಿಂದ ನಾನು ಇವತ್ತು ಸ್ವಾಗತವನ್ನು ಮಾಡಿದ್ದೀನಿ. ಇವತ್ತು ದುರದೃಷ್ಟವಶಾತ್ ಆ ಅಭ್ಯರ್ಥಿ ಇವತ್ತು ಪಕ್ಷದಲ್ಲಿ ಇಲ್ಲ, ಬಿಟ್ಟು ಹೋದ್ರು. ಆದ್ರೆ ಅಮರನಾಥ್ ಪಾಟೀಲ್ ಇವತ್ತು ಇನ್ನೂ ಇದೇ ಪಕ್ಷದಲ್ಲಿದ್ದು, ಇದೇ ಪ್ರದೇಶದಲ್ಲಿದ್ದು ಇಲ್ಲಿ ಕೆಲಸ ಕಾರ್ಯಗಳನ್ನ ಮಾಡ್ತಾ ಸಾಮಾಜಿಕ ಸೇವೆಯನ್ನ ಮಾಡ್ತಾ ಒಬ್ಬ ಸಾಮಾಜಿಕ ಕಾರ್ಯಕರ್ತನಾಗಿ ನಾನು ತೊಡಸ್ಕೊಂಡಿದ್ದೀನಿ. ಬಹುಶಃ ಹಿರಿಯರು ಹೇಳ್ತಾರೆ ರಾಜಕೀಯದಲ್ಲಿ ಬಹಳ ತಾಳ್ಮೆ ಶಕ್ತಿ ಇರ್ಬೇಕಂತ. ನಿಜಕ್ಕೂ ಇವತ್ತು ನನಗದು ಮನವರಿಕೆ ಆಗ್ಯದ. ಎಲ್ಲ ಆತ್ಮೀಯ ಹಿರಿಯರ ಒಂದು ಮನಸ್ಸಾರೆ ಹಾರೈಕೆಯೊಂದಿಗೆ ಇವತ್ತು ನನಗೆ ಮತ್ತೊಮ್ಮೆ ಈ ಭಾಗದ ಸೇವೆಯನ್ನು ಸಲ್ಲಿಸಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಈ ಅವಕಾಶ ನಾನು ಯಾಕೆ ಇದು ಮತ್ತೆ ವಿನಮ್ರತೆಯಿಂದ ಹೇಳಕ್ ಬಯಸ್ತೇನೆ, ಈ ಅವಕಾಶ ಇರುವಂತ ಅಭ್ಯರ್ಥಿಗಳಿಗೆ ಯಾರಿಗೂ ಸಿಕ್ಕಿಲ್ಲ. ಯಾರಿಗೆ ಸಿಕ್ಕ್ಯಾದೋ ಅವ್ರು ಇದಕ್ಕ ನ್ಯಾಯ ಒದಗಿಸಿಕೊಳ್ಳಿ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ನಾನು ಇವತ್ತಿರುವಂತ ಅಭ್ಯರ್ಥಿಗಳು ಏನೇನು ಹೇಳ್ಬೋದು, ಆದ್ರೆ ಇವತ್ತು ನಾನು ಒಂದೇ ಮಾತಲ್ಲಿ ಹೇಳ್ದಲ್ಲ, ನಾನು ಹಾಕಿದಂತ ಪ್ರಶ್ನೆಗಳು ಇವತ್ತು ನೂರಾರು ಇದಾವೆ. ಅದರ ಒಂದು ಅರ್ಧ ಕೂಡ ತೋರಿಸಿದ್ರೆ ನನಗೆ ಸಮಾಧಾನ ಆಗ್ತದೆ. ನಾನು ಇವತ್ತು ಸದನದಲ್ಲಿ ಆದಂತ ಚಟುವಟಿಕೆಗಳು, ನಿಯಮಿತ ಪ್ರವಾಸಗಳು, ಅವರು ಮತ್ತೆ ಪಕ್ಷದ ಕಾರ್ಯಕ್ರಮಗಳು, ಸಾರ್ವಜನಿಕ ಕಾರ್ಯಕ್ರಮ ಈ ತರ ಸಕ್ರಿಯವಾಗಿ ತೋರಿಸ್ಕೊಂಡಂತಾನು ಅದನ್ನೆಲ್ಲ ತಿಳ್ಕೊಂಡು ಒಂದೇ ಮಾತಲ್ಲಿ ಹೇಳ್ಬೇಕಾದ್ರೆ ಟ್ರೈಡ್, ಟ್ರಸ್ಟೆಡ್, ಪ್ರೂವ್ಡ್. ನೀವೆಲ್ಲ ಟ್ರಯಲ್ ಮಾಡಿರಿ, ಹೊಸ ನೋಡೋಂಥದ್ದೇ ಇಲ್ಲ ಅಮರನಾಥ್ ಪಾಟೀಲ್ಗೆ. ಮತ್ತೆ ಅದು ನೀವು ಇಟ್ಟಂತ ಭರವಸೆಯನ್ನ ಹುಸಿ ಮಾಡ್ದಂಗೆ ಪ್ರೂವ್ ಮಾಡಿ ತೋರಿಸಿದೀನಿ. ಮತ್ತೆ ಟ್ರಸ್ಟ್, ನಿಮ್ಮ ಭರವಸೆಯನ್ನ ಗಳಿಸ್ಕೊಂಡಿದ್ದೀನಿ, ಇಡೀ ಕ್ಷೇತ್ರದ ಭರವಸೆಯನ್ನ ಗಳಿಸ್ಕೊಂಡಿದ್ದೀನಿ. ಈ ನಿಟ್ಟಿನಲ್ಲಿ ಅದೇ ಒಂದು ಹಿನ್ನೆಲೆಯೊಂದಿಗೆ ತಮ್ಮೆಲ್ಲರಲ್ಲಿ ಕಳಕಳಿ ವಿನಂತಿ ಮಾಡ್ಕೋತೀನಿ. ಮುಂದೆ ಕೂಡ ಇನ್ನೂ ಹೆಚ್ಚಿನ ಬಲ ತುಂಬುವಂತ ಕೆಲಸ ಮಾಡಿ ನನ್ನ ಕೈ ಬಲಪಡಿಸಿರ ಅನ್ನುವಂಥ ಮಾತನ್ನ ಹೇಳ್ತಾ ಇವತ್ತು ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಒಂದು ದಾಖಲೆ
ತಮ್ಮ ಪಕ್ಷದ ತಮ್ಮ ಸರ್ಕಾರದ ನಡೆ ಏನೇ ಇರಲಿ, ಆ ಕಾರಣಕ್ಕಾಗಿ ಬಳ್ಳಾರಿ ಜಿಲ್ಲೆನಲ್ಲಿ ಬಿಜೆಪಿ ಒಂದು ಸ್ಥಾನ ಗೆಲ್ಲಲಿಕ್ಕೆ ಸಾಧ್ಯವಾಗಲಿಲ್ಲ. ಇಲ್ಲಿ ಕೆಲವು ಅನೇಕ ಬಿಜೆಪಿ ಮುಖಂಡರಿಗೆ ಅದು ಇಷ್ಟ ಇರಲಿದ್ರು ಕೂಡ ಸರ್ಕಾರದ್ದು ಅಥವಾ ಹೈಕಮಾಂಡ್ ನಡೆ ಅಂತ ಸುಮ್ಮನೆ ಇದ್ದಿರ್ಬೋದು. ಬಟ್ ವಾಸ್ತವ ಏನಂದ್ರೆ ನೀವು ಸೇರ್ಕೊಂಡು ಯಾರು ಮಾತಾಡಲಿಲ್ಲ.
ಬಹಳ ಒಳ್ಳೆಯ ಪ್ರಶ್ನೆ ಕೇಳಿದ್ವಿ. ನಂದು ನಮ್ಮ ಮತ್ತೆ ಯಾವುದು ನಾನು ವೈಯಕ್ತಿಕ ಸುಮ್ಮನೆ ಇವತ್ತು ಇಟ್ಟಿನಿ ದಾಖಲೆ. ನನ್ನ ಪ್ರಶ್ನೆಗಳು ಟೆಕ್ನಿಕಲಿ ಸದನದಲ್ಲಿ ನಾವು ಅದಕ್ಕೆ ತಯಾರಿ ಮಾಡ್ಬೇಕಾಗ್ತದೆ. ಆ ತಯಾರಿ ಮಾಡೋಂಥ ಸಂದರ್ಭದಲ್ಲಿ ಹಲವಾರು ಇಲ್ಲಿ ಮಾಧ್ಯಮದ ಸ್ನೇಹಿತರಲ್ಲಿ ಕೂಡ ಕೆಲವು ಸಲಹೆಗಳನ್ನ ತಗೊಂಡಂಥವ್ರು. ಮತ್ತೆ ಪ್ರತಿಯೊಂದು ಇಷ್ಟು ವಾರ್ಡ್ರೋಬ್ ಅದ ಪ್ರಶ್ನೆಗಳು, ಅದರಲ್ಲಿ ನನ್ನ ಶಬ್ದಗಳು ಈಶಾನ್ಯ ಪದವೀಧರ ಕ್ಷೇತ್ರದ ಬಳ್ಳಾರಿಯಿಂದ ಬೀದರ್ವರೆಗೆ ಅನ್ನಂಥದ್ದು ಶಬ್ದ. ನನಗೆ ಇದು ಒಂದ್ ಯೂನಿಟ್, ಒಂದೇ ತಾಯಿ, ಒಂದ್ ಯೂನಿಟ್. ಈ 7 ಜಿಲ್ಲೆ ವಿಭಜನೆ ಆದಂಥದ್ದು. ಅವಾಗ 6 ಜಿಲ್ಲೆ ಇರ್ಬೋದು, ನನಗೆ 6 ಜಿಲ್ಲೆ ಅಷ್ಟೇ ತಾಯಿ ಸಮಾನ. ಅದು ಯಾವ ಜಸ್ಟಿಫಿಕೇಶನ್ ಪ್ರತಿಯೊಂದು ತಾಂತ್ರಿಕವಾಗಿ ಈಶಾನ್ಯ ಪದವೀಧರದ 6 ಜಿಲ್ಲೆ, 6 ಜಿಲ್ಲೆ, 6 ಜಿಲ್ಲೆ ಅನ್ನೋಂಥದ್ದು ಪ್ರಸ್ತಾಪ ಮಾಡಿದಂಥದ್ದು ದಾಖಲೆಗಳಲ್ಲಿದ್ದ. ನಾನು ಅಲ್ಲಿ ಮಾತಾಡಕ್ ನಿಂತ್ರೆ ಕೂಡ ಕಲ್ಯಾಣ, ಹಿಂದಿನ ಹೈದರಾಬಾದ್ ಕರ್ನಾಟಕ ಅಥವಾ ಇವತ್ತಿನ ಕಲ್ಯಾಣ ಕರ್ನಾಟಕದ 6 ಜಿಲ್ಲೆ ಅನ್ನೋಂಥದ್ದು ಶಬ್ದ ಪ್ರಯೋಗ ಮಾಡಿ ಇವತ್ತು ಯಾವುದೇ ತಾರತಮ್ಯ ಮಾಡದೇನೆ. ವಿಶೇಷವಾಗಿ ಬಳ್ಳಾರಿ ವಿಷಯ ಬಂದಾಗ ಇವತ್ತು ಅನುದಾನದ ವಿಷಯ ಇರ್ಬೋದು, ಏನ್ ಹಿರಿಯರು ಏನ್ ಹೇಳ್ತಾರ ಅದನ್ನ ಕೊಡುವಂಥದ್ದು ಇರ್ಬೋದು. ಮತ್ತೆ ಕಾರ್ಪೊರೇಷನ್ ಆ ಸಂದರ್ಭದಲ್ಲಿ ಕಲಬುರಗಿ ಮತ್ತು ಬಳ್ಳಾರಿ ಎರಡೇ ಕಾರ್ಪೊರೇಷನ್ ಇತ್ತು. ಆ ಮೂಲ ಸೌಕರ್ಯಗಳ ಬೆಳವಣಿಗೆ ಬಗ್ಗೆ ಕೂಡ ನನ್ನ ಪ್ರಶ್ನೆಗಳಿದಾವೆ. ಕಲಬುರಗಿ ಕಾರ್ಪೊರೇಷನ್ ಬಗ್ಗೆ ಎಷ್ಟು ಅನುದಾನ ಬಂತು, ಏನೇನ್ ಕಾರ್ಯಗಳಾದವು, ಅದೇ ತರ ಬಳ್ಳಾರಿ ಅಂದ್ರೆ ಹೇಳೋ ತಾತ್ಪರ್ಯ ಇವತ್ತು ಯಾವತ್ತಾವತ್ತು ಪ್ರಶ್ನೆಗಳು ಹಾಕಿದ್ದೀನಿ. ಅದು ಸಮಗ್ರವಾಗಿ 1 ಯೂನಿಟ್ ತರ ಈ 7 6 ಜಿಲ್ಲೆಗಳನ್ನ, ಇವತ್ತಿನ 7 ಜಿಲ್ಲೆಗಳನ್ನ 1 ಯೂನಿಟ್ ತರ ನೋಡ್ಕೊಂಡು ಹೋಗಿದ್ದೀನಿ ಹೊರತಾಗಿ ಇದು ಯಾವುದೋ ತಾರತಮ್ಯ ಮಾಡಿಲ್ಲ ಅನ್ನೋಂಥದ್ದು ವಿಶ್ವಾಸ ಮಾತು ಈ ಸಂದರ್ಭದಲ್ಲಿ.